Hey guys, ಎಲ್ರಿಗೂ welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂತ ಕಾರಣ ಏನಪ್ಪಾ ಅಂದ್ರೆ, ಹೌದು, ಟಾಲಿವುಡ್ನ ನಟ, ಐಕಾನಿಕ್ ಸ್ಟಾರ್ ಅಲ್ಲು ಅರ್ಜುನ್ ಅವರು ಈಗ ಅರೆಸ್ಟ್ ಆಗಿದ್ದಾರೆ. ಅವ್ರನ್ನ ಅರೆಸ್ಟ್ ಮಾಡೋದಕ್ಕೆ ಕಾರಣ ಏನು? ಇದನ್ನ ಪವನ್ ಕಲ್ಯಾಣ್ ಅವರೇ ಹೇಳಿ ಮಾಡಿಸಿದ್ರ ಅರೆಸ್ಟ್ ಮಾಡಿಸೋದಕ್ಕೆ? ಮತ್ತೆ ನಿಮ್ಗೆ ಈಗಾಗಲೇ ಗೊತ್ತಿರೋ ಹಾಗೆ ಪುಷ್ಪ 1 the rice ಅಲ್ಲಿ, ಅಂದ್ರೆ ಲಾಸ್ಟ್ ಇಯರ್ ಈ ಒಂದು ಘಟನೆ ಕೂಡ ನಡೆದಿತ್ತು. ಏನಪ್ಪಾ ಅಂದ್ರೆ, ಅವರು ಯಾರಿಗೂ ಹೇಳ್ದೆ ಕೇಳ್ದೆ, ಪೊಲೀಸವ್ರಿಗೆ ಇನ್ಫಾರ್ಮ್ ಮಾಡದೆ ಒಂದು ಪ್ಲೇಸ್ಗೆ ಎಂಟ್ರಿ ಕೊಡ್ತಾರೆ. ಆಗ ಜನ ಎಲ್ಲ ಮುತ್ಕೊಂಡು ಸ್ವಲ್ಪ ಗಲಿಬಿಲಿ ಆಗುತ್ತೆ ಒಂದು ಆ ಪ್ಲೇಸ್ ಅಲ್ಲಿ. ಸೊ ಆಗ ಅವ್ರ ಮೇಲೆ ಕೆಲವೊಂದು ಕಂಪ್ಲೇಂಟ್ಸ್ಗಳು ಕೂಡ ಬಂದಿದ್ವು. ಇದೇನು ಒಂದೇ ಕಂಪ್ಲೇಂಟ್ ಅಲ್ಲ, ಅನೇಕ ಕಂಪ್ಲೇಂಟ್ಸ್ ಅಲ್ಲು ಅರ್ಜುನ್ ಮೇಲೆ ಇದೇ ರೀತಿ ಬಂದಿದೆ. ಸೊ ಆಗ ಪವನ್ ಕಲ್ಯಾಣ್ ಅವರು ಕೂಡ ಅಲ್ಲು ಅರ್ಜುನ್ ಅವ್ರಿಗೆ ಸ್ವಲ್ಪ ವಾರ್ನಿಂಗ್ ಕೊಟ್ಟಿರೋದು ಉಂಟು ಒಂದು ಹೇಳಿಕೆಯ ಪ್ರಕಾರ. ಸೊ ಈಗ ಅದು ದೊಡ್ಡ ಮಟ್ಟದಲ್ಲಿ ಸೌಂಡ್ ಆಗಿದೆ ಮತ್ತೆ ದೊಡ್ಡ ಮಟ್ಟದಲ್ಲಿ ಇನ್ಸಿಡೆಂಟ್ ಆಗಿದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಹೌದು, ನಿಮ್ಗೆ ಈಗಾಗಲೇ ಗೊತ್ತಿರೋ ಹಾಗೆ ಈ ತಿಂಗಳು ಡಿಸೆಂಬರ್ 5ನೇ ತಾರೀಕು ಪುಷ್ಪ 2 ರಿಲೀಸ್ ಆಗುತ್ತೆ. ಪುಷ್ಪ 2 ಡಿಸೆಂಬರ್ 4ಗೆ ಪ್ರೀಮಿಯರ್ ಶೋ ಅಂತ ಬಿಡುಗಡೆ ಆಗುತ್ತೆ. ಸೊ ಆ ಸಂದರ್ಭದಲ್ಲಿ ಅಲ್ಲು ಅರ್ಜುನ್ ಅವರು ಒಂದು ಥಿಯೇಟರ್ಗೆ ಎಂಟ್ರಿ ಕೊಡ್ತಾರೆ. ಆಗ ಅಲ್ಲಿರುವಂತ ಜನಗಳೆಲ್ಲ ಅಲ್ಲು ಅರ್ಜುನ ನೋಡೋದಕ್ಕೆ ಮುತ್ತಿಗೆ ಹಾಕ್ತಾರೆ. ಸೊ ಈ ಒಂದು ಸಂದರ್ಭದಲ್ಲಿ ಜನಗಳೆಲ್ಲ ಮುತ್ತಿಗೆ ಹಾಕಿದಾಗ ಇಬ್ರು ಅಲ್ಲಿ ಮೃತಪಡ್ತಾರೆ. ಮೊದಲನೇದಾಗಿ ಒಬ್ಳು ತಾಯಿ ಮೃತಪಡ್ತಾರೆ. ಅದಾದ ನಂತರ ಆತನ ಮಗನೂ ಕೂಡ ಸ್ವಲ್ಪ ಗಾಯಗೊಂಡು ಈಗ ಹಾಸ್ಪಿಟಲ್ ಅಲ್ಲಿ ಇರುವಂತದ್ದು ನಮ್ಗೆಲ್ಲ ಗೊತ್ತಾಗ್ತಾ ಇದೆ. ಸೊ ಈ ಒಂದು ಸುದ್ದಿನ ಇಟ್ಕೊಂಡು ಅಲ್ಲು ಅರ್ಜುನ್ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಕಂಪ್ಲೇಂಟ್ ಕೊಟ್ಟಾಗ ಪೊಲೀಸವರು ಇವತ್ತು 12:10ಕ್ಕೆ ಮಧ್ಯಾಹ್ನ ಅವರ ಮನೆಗೇನೆ ನುಗ್ಗಿ ಅವ್ರಿಗೆ ಡ್ರೆಸ್ ಚೇಂಜ್ ಮಾಡೋಕ್ಕಾಗ್ದೇನೆ, ಈಗ ಒಂದು ವಿಡಿಯೋ ವೈರಲ್ ಆಗ್ತಿದೆ. ಏನಪ್ಪಾ ಅಂದ್ರೆ, ಪೊಲೀಸವರು ಅವರ ಬೆಡ್ರೂಮ್ಗೆ ಹೋಗಿ, ಅಲ್ಲು ಅರ್ಜುನ್ ಅವರ ಬೆಡ್ರೂಮ್ಗೆ ಹೋಗಿ ಅರೆಸ್ಟ್ ಮಾಡ್ಕೊಂಡ್ ಬಂದಿರುವಂತದ್ದು. ಸೊ ಈ ಒಂದು ಸಂದರ್ಭದಲ್ಲಿ ಅಲ್ಲು ಅರ್ಜುನ್ ಅವರು ಒಂದು ಪ್ರತಿಕ್ರಿಯೆಯನ್ನು ಕೊಡ್ತಾರೆ. ಏನಪ್ಪಾ ಅಂದ್ರೆ, ಸೊ ನಾನು ತಪ್ಪು ಮಾಡಿದೀನಿ ಇಲ್ಲ ಅಂತಲ್ಲ, ಆದ್ರೆ ನನ್ ಕಡೆಯಿಂದ ತಪ್ಪಾಗಿಲ್ಲ. ಸೊ ನೀವು ಮಾಡ್ತಿರೋದು ಸರಿ, ನಾನು ತಪ್ಪಂತ ಹೇಳ್ತಲ್ಲ, ಆದ್ರೆ ನನ್ಗೆ ಬಟ್ಟೆ ಬದಲಾಯಿಸೋದಕ್ಕೂ ಕೂಡ ನೀವು ಟೈಮ್ ಕೊಡ್ಬೇಕಲ್ಲ ಅಂತ ಕಾಫಿ ಕುಡ್ಕೊಂಡು ಹೇಳ್ತಿರುವಂತದ್ದು ಈಗ ಆ ಒಂದು ವಿಡಿಯೋ ವೈರಲ್ ಆಗ್ತಾ ಇದೆ. ಸೊ ಹೌದು, ಇದೇ ಒಂದು ಕಾರಣಕ್ಕೆ ಅಲ್ಲು ಅರ್ಜುನ್ ಅವರು ಈಗ ಪೊಲೀಸ್ ಸ್ಟೇಷನ್ ನ ಮೆಟ್ಲೇರ್ತಿರುವಂತದ್ದು. ಸೊ ಅಲ್ಲು ಅರ್ಜುನ್ ಅವರು ಕೂಡ ಈ ಒಂದು ಘಟನೆ ನಡೆದಿತ್ತಲ್ಲ, ಘಟನೆ ನಡೆದ ನಂತರ ಆ ಒಂದು ಕುಟುಂಬಕ್ಕೆ, ಮೃತಪಟ್ಟ ಕುಟುಂಬಕ್ಕೆ 25 ಲಕ್ಷ ಕೊಟ್ಟಿದ್ರೆ ಅಂತಲೂ ಕೂಡ ವರದಿ ಆಗ್ತಿತ್ತು. ಮತ್ತೆ ಘೋಷಣೆ ಮಾಡಿದ್ರು, ನಾನು 25 ಲಕ್ಷ ಕೊಡ್ತೀನಿ ಅಂತ. ಸೊ ಇದೆಲ್ಲ ಆದ ನಂತರ ಮತ್ತೆ ಪೊಲೀಸವರು ಅವರನ್ನ ಅರೆಸ್ಟ್ ಮಾಡ್ತಾ ಇದ್ದಾರೆ, ಇದೊಂದೇ ಕಾರಣಕ್ಕಷ್ಟೆ. ಸೊ ಈಗ ಅಷ್ಟೇ. ವಿಡಿಯೋ ಏನಾದ್ರೂ ಇನ್ಫಾರ್ಮೇಟಿವ್ ಇದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.